ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಲ್ಲಿಗೆ ಹೂವನ್ನು ಕೊಯ್ದ ನಂತರ ಏನೆಲ್ಲ ಕೆಲಸಗಳಿರ್ತದೆ, ಹಾಗೆಯೇ ಮಲ್ಲಿಗೆ ಹೂವನ್ನು ಯಾವ ರೀತಿ ಚೆಂಡು ಮಾಡೋದು, ಒಂದು ಚೆಂಡಲ್ಲಿ ಎಷ್ಟು ಹೂ ಇರ್ತದೆ, ಒಂದು ಅಟ್ಟಿಯಲ್ಲಿ ಎಷ್ಟು ಹೂವು ಇರ್ತದೆ, ನಾನು ಹೇಗೆ ಮಾರುಕಟ್ಟೆಗೆ ಕೊಡ್ತೇನೆ ಅಂತ ಹೇಳಿ ಇನ್ ಡಿಟೇಲ್ ಆಗಿ ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆಯೇ ನಾನು ಮಲ್ಲಿಗೆ ಕೊಯ್ಯುವಂತಹ ಯಾವುದೇ ವಿಡಿಯೋವನ್ನು ಮಾಡಲಿಲ್ಲ. ಕಾರಣ ಇಷ್ಟೇ, ತುಂಬ ಮಳೆ ಇರುವ ಕಾರಣ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಹೂ ಕೊಯ್ಯುವಂತಹ ವಿಡಿಯೋ ಮಾಡಲಿಲ್ಲ. ಸ್ನೇಹಿತರೆ, ಇಲ್ಲಿ ನಾನೇನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಹೂ ಕೊಯ್ದ ನಂತರ ಪ್ರತಿನಿತ್ಯ, ಇದು ನನ್ನ ಪ್ರತಿನಿತ್ಯದ ದಿನಚರಿಯಾಗಿರ್ತದೆ, ಒಂದು ಅಗಲವಾದ ಪ್ಲೇಟಿಗೆ ಹೂವನ್ನು ಹಾಕಿ ಅದರಲ್ಲಿ ಹಿಂದಿನ ದಿನ ಏನು ಉಳಿದಿರ್ತದೆ ನೋಡಿ ಮಲ್ಲಿಗೆ, ಅದನ್ನು ಅದು ಉಳಿದಿರ್ತದೆ, ಅದು ಸಾಯಂಕಾಲದ ಹೊತ್ತಿಗೆ ಅರಳುತ್ತದೆ. ರಾತ್ರಿ ಆಗುವಾಗ ಪೂರ್ತಿಯಾಗಿ ಅರಳಿರ್ತದೆ. ಆದರೆ ಮಾರನೇ ದಿನ ನಾವು ಹೂ ಕೊಯ್ಯುವಾಗ ಆ ಮೊಗ್ಗಿನ ಜೊತೆ ಕೆಲವೊಂದು ಅರಳು ಹೂ ಇರ್ತದೆ. ನಾವು ಆವಾಗಲೇ ತೆಗೆದರೆ ನಮಗೆ ಒಂದೇ ಕೆಲಸ ಆಗ್ತದೆ. ಇಲ್ಲ ನಾವು ಅರಳು ಹೂವನ್ನು ಅವಾಗ ಬಿಟ್ಟು ಏನು ಹೂ ಕೊಯ್ಯುವಾಗ ಅದನ್ನು ಅಲ್ಲೇ ಬಿಟ್ಟು ಸಾಯಂಕಾಲ ಇನ್ನೊಮ್ಮೆ ಅರಳು ಹೂವನ್ನು ತೆಗಿಲಿಕ್ಕೆ ಹೋಗುವುದಾದರೆ ನಮಗೆ ಎರಡು ಕೆಲಸ ಆಗ್ತದೆ. ಅದಕ್ಕೋಸ್ಕರ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಇವಾಗ ನಾವು ಬೆಳಗ್ಗೆ ಹೂ ಕೊಯ್ಲಿಕ್ಕೆ ಹೋಗ್ತೇವೆ, ಆವಾಗ ಯಾವುದೆಲ್ಲ ಅರಳು ಹೂ ಇದೆ ನೋಡಿ ಅದನ್ನೆಲ್ಲ ನಾನು ಕೊಯ್ದು ಮತ್ತು ಒಂದು ಬೌಲಿಗೆ ಹಾಕಿ ಇವತ್ತಿನ ಹೂವು ಮತ್ತು ನಿನ್ನೆಯ ಹೂವನ್ನು ಸಪ್ರೇಟ್ ಮಾಡಿ ನಾನು ಇವತ್ತಿನ ಫ್ರೆಶ್ ಹೂವನ್ನು ಮಾತ್ರ ಕಟ್ತೇನೆ. ಅಂದರೆ ಹರಳು ಹೂವನ್ನು ನಮಗೆ ಕಟ್ಟುವಾಗಿಲ್ಲ, ಅದನ್ನು ಮತ್ತೆ ನಾನು ದೇವರಿಗೆ ಹಾಕುವುದು. ಎಷ್ಟೇ ನಾವು ಜಾಗ್ರತೆಯಾಗಿ ಕೊಯ್ದು ಒಂದೊಂದು ಗಿಡದಲ್ಲಿ ಎರಡು ಮೂರು ರೌಂಡ್ ಬಂದು ಮತ್ತೆ ಮತ್ತೆ ತಿರುಗಿ ತಿರುಗಿ ನೋಡಿದರು ನಮ್ಮ ಕಣ್ಣು ತಪ್ಪಿಸಿ ಹೂ ಉಳಿದೇ ಬಿಡ್ತದೆ. ಅದು ಪ್ರತಿನಿತ್ಯದ ಒಂದು ಸಮಸ್ಯೆ ಅಂತಲೇ ಹೇಳಬಹುದು. ಸಾಯಂಕಾಲ ಹೋಗಿ ಕೊಯ್ದರೂ ಬೆಳಗ್ಗೆ ಹೋಗಿ ನೋಡುವಾಗ ಒಂದು ಸ್ವಲ್ಪ ಆದರೂ ನಮಗೆ ಅರಳು ಹೂ ಸಿಕ್ಕೇ ಸಿಗ್ತದೆ ಸ್ನೇಹಿತರೆ. ಹಾಗೆಯೇ ಇಷ್ಟೆಲ್ಲ ಇದು ಅರಳು ಹೂವನ್ನು ಮತ್ತು ಮೊಗ್ಗು ಹೂವನ್ನು ಬೇರೆ ಬೇರೆ ಮಾಡಿದ ನಂತರ ಮೊಗ್ಗು ಹೂವನ್ನು ಚೆನ್ನಾಗಿ ಕಟ್ಟಬೇಕು. ಕಟ್ಟುವಂತಹ ವಿಡಿಯೋವನ್ನು ನಾನು ಮಾಡಲಿಲ್ಲ. ಕಾರಣ ಇಷ್ಟೇ, ನನ್ನ ಚಾನಲಲ್ಲಿ ನಾನು ಡಿಟೇಲ್ ಆಗಿ ನಾನು ಹೇಗೆ ಮಲ್ಲಿಗೆ ಹೂವನ್ನು ಕಟ್ಟಬೇಕು ಅಂತ ಹೇಳಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಹಾಗಾಗಿ ನಾನು ಇವತ್ತು ನಾನು ಮಲ್ಲಿಗೆ ಹೂವನ್ನು ಕಟ್ಟುವಂತಹ ಒಂದು ವಿಡಿಯೋ ಮಾಡಲಿಲ್ಲ. ನಿಮಗೆ ಬೇಕಿದ್ದಲ್ಲಿ ತಿಳಿಸಿ, ಖಂಡಿತ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ತೇನೆ. ಹಾಗೆಯೇ ಹಗ್ಗ ಮಾಡುವಂತಹ ವಿಡಿಯೋ ಕೂಡ ಇಲ್ಲಿ ನಾನು ತೋರಿಸುವುದಿಲ್ಲ, ಅದನ್ನು ಕೂಡ ಹಾಗೆಯೇ ತುಂಬ ಡಿಟೇಲ್ ಆಗಿ ನಾನು ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಹಾಗಾಗಿ ನಾನು ಇವತ್ತು ಹಗ್ಗ ಮಾಡುವುದು ಹಾಗೆಯೇ ಮಲ್ಲಿಗೆ ಹೂವನ್ನು ಕಟ್ಟುವ ವಿಡಿಯೋವನ್ನು ನಿಮಗೆ ತಿಳಿಸ್ತಿಲ್ಲ. ನಿಮಗೆ ಬೇಕಿದ್ದಲ್ಲಿ ಹೇಳಿ, ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಎಲ್ಲ ಹೂವನ್ನು ಕಟ್ಟಿದ ನಂತರ ಇಲ್ಲಿ ನೋಡಿ, ನಾವು ಒಂದು ಏನು ಹೂವನ್ನು ಸ್ವಲ್ಪ ಸಡಿಲವಾಗಿ ಹೂವನ್ನು ಕಟ್ಟಿದರೆ ಹೂ ಉದುರಿ ಹೋಗ್ತದೆ, ಇಲ್ಲ ಸ್ವಲ್ಪ ಟೈಟಾಗಿ ಹೂವನ್ನು ಕಟ್ಟಿದರೆ ಹೂ ಮುರಿದೇ ಹೋಗ್ತದೆ. ಅಂತಹ ಜಾಗದಲ್ಲಿ ಎಲ್ಲ ಗ್ಯಾಪ್ ಎಲ್ಲ ಎಲ್ಲೆಲ್ಲ ಇರ್ತದೆ ನೋಡಿ, ಅಲ್ಲೆಲ್ಲ ನಾವು ಒಂದು ನಾಟ್ ಹಾಕಬೇಕು. ಅಂದರೆ ನೋಡಿ, ಈ ರೀತಿಯಾಗಿ ನಾವು ಲಾಕ್ ಹಾಕಬೇಕು. ಒಂದು ಹೂವಿನ ದಾರದಿಂದ ಇನ್ನೊಂದು ಹೂವಿನ ದಾರಕ್ಕೆ ನಾವು ನಾಟ್ ಹಾಕಿ ಉಳಿದಂತಹ ದಾರವನ್ನು ಕತ್ರಿ ಸಹಾಯದಿಂದ ಈ ರೀತಿಯಾಗಿ ಕಟ್ ಮಾಡಬೇಕು. ಇದನ್ನು ನಾವು ಏನು ಚೆಂಡು ಮಾಡುವ ಮೊದಲೇ ಈ ರೀತಿ ಇದ್ದಂತಹ ಸಮಸ್ಯೆಯನ್ನೆಲ್ಲ ಸರಿಪಡಿಸಿದರೆ ನಮಗೆ ಅಲ್ಲಿ ಹೂವನ್ನು ಯಾವಾಗ ನಾವು ಚೆಂಡು ಮಾಡ್ತೇವೆ ನೋಡಿ, ಆವಾಗ ನಮಗೆ ತುಂಬ ಈಸಿ ಆಗ್ತದೆ. ಅದಕ್ಕೋಸ್ಕರ ಇದು ನಾವು ಈ ಸ್ಟೆಪ್ಪನ್ನು ಫಸ್ಟಿಗೆ ನಾವು ಫಾಲೋ ಮಾಡ್ತಾ ಹೋದರೆ ನಮಗೆ ತುಂಬ ಈಸಿ ಆಗ್ತದೆ ಸ್ನೇಹಿತರೆ. ನಾನು ಹೀಗೆ ಮಾಡೋದು, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನು ಯಾವ ಸ್ಟೆಪ್ಪನ್ನು ಮಾಡ್ತೇನೆ ನೋಡಿ, ಅದನ್ನು ನಿಮಗೆ ನಾನು ತೋರಿಸ್ತೇನೆ. ಇಷ್ಟೆಲ್ಲ ಮಾಡಿದ ನಂತರ ನಾವಿವಾಗ ಹೂವನ್ನು ಚೆಂಡು ಕಟ್ಟೋದು ಹೇಗೆ ಚೆಂಡು ಕಟ್ಟೋದು ಅಂತ ಹೇಳಿ ಕೂಡ ಇದರಲ್ಲಿ ನಿಮ್ಗೆ ಇದೇ ವಿಡಿಯೋದಲ್ಲಿ ತಿಳಿಸ್ತೇನೆ. ನಾ ಕೆಲವರು ನಾನಾ ರೀತಿಯಲ್ಲಿ ಚೆಂಡನ್ನು ಕಟ್ತಾರೆ. ಅಂದರೆ ಕೆಲವರು ನಾನು ನೋಡಿ ಹೀಗೆ ನೆಲದಲ್ಲಿ ಹಾಕಿ ಉದ್ದಕ್ಕೆ ಚೆಂಡು ಮಾಡ್ತೇನೆ, ಕೆಲವರು ರೌಂಡಾಗಿ ಮಾಡಿ ಕೂಡ ಮಾಡ್ತಾರೆ. ಬಟ್ ನಾನು ಅದನ್ನು ತುಂಬ ಪ್ರಯತ್ನ ಪಟ್ಟೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಪ್ರಯತ್ನ ಪಟ್ಟೆ. ಅದು ಒಂದು ನನ್ನ ಕೈಯಲ್ಲಿ ಆಗಲೇ ಇಲ್ಲ. ಅದು ಹೇಳ್ತಾರೆ ಅಲ್ಲ, ಎಲ್ಲ ವಿದ್ಯೆ ಗೊತ್ತಿದ್ರೆ ಹೇಗೆ ಅಲ್ಲ, ಯಾವುದಾದ್ರೂ ಒಂದು ವೀಕ್ನೆಸ್ ಇರಲೇಬೇಕಲ್ಲ. ಹಾಗೆ ನಂದು ಒಂದು ವೀಕ್ನೆಸ್ ಯಾವುದು, ನನಗೆ ಕೂತಲ್ಲಿ ಆ ಚೆಂಡೆಲ್ಲ ಮಾಡಲಿಕ್ಕೆ ಒಂದು ಬರುವುದಿಲ್ಲ. ಮತ್ತೆಲ್ಲ ಕೆಲಸದಲ್ಲೂ ನಾನು ಆಲ್ ರೌಂಡ್ ಪರ್ಫೆಕ್ಟ್. ಬಟ್ ಈ ಒಂದು ರೌಂಡಲ್ಲಿ ನಾನು ಫೈಲೂರಿ ಅಂತಲೇ ಹೇಳಬಹುದು. ಯಾಕಂತ ಹೇಳಿದರೆ ಇದು ನಿಜವಾಗ್ಲೂ ಇಲ್ಲ, ಒಂದು ಆ್ಯಂಗಲಲ್ಲಿ ನೋಡೋದಾದರೆ ಈಸಿ. ಯಾಕಂತ ಹೇಳಿದರೆ ನೆಲದ ಉದ್ದಕ್ಕೆ ಹಾಕೋದು, ಈ ಈ ರೀತಿ ಉದ್ದಕ್ಕೆ ಬಿಡಿಸ್ತಾ ಹೋಗ್ಬೋದು, ಎಲ್ಲಾದರೂ ಕಟ್ಟಾದರೆ ಅಲ್ಲಲ್ಲಿ ಜೋಡಿಸ್ತಾ ಹೋಗ್ಬೋದೆಲ್ಲ. ಬಟ್ ನನಗೆ ಯಾಕೋ ಏನು ಅಂತ ಗೊತ್ತಿಲ್ಲ ಸ್ನೇಹಿತರೆ, ಇದೇ ನನಗೆ ಮೆಥಡ್ ನನ್ನ ಒಂದು ಕೈ ಗಟ್ಟಿ ಹಿಡಿದ ಹಾಗೆ ಆಗಿದೆ. ನನಗೆ ಪುತ್ತೂರಿನೊಂದು ಮೇಡಮು ವಾಟ್ಸಪ್ಪಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ, ನೋ ನೋಡಬೇಕು, ನನಗೆ ಅದನ್ನೊಮ್ಮೆ ಟ್ರೈ ಮಾಡಬೇಕು. ನಾನು ಇಲ್ಲಿವರೆಗೆ ಟ್ರೈ ಮಾಡಲಿಲ್ಲ, ಕಾರಣ ಇಷ್ಟೇ, ನಾನು ತುಂಬ ಬ್ಯುಸಿ ಇದ್ದೆ. ಅಂದರೆ ನನಗೆ ಮಧ್ಯಾಹ್ನದವರೆಗೆ ಮಲ್ಲಿಗೆ ಹೂವಿನ ಕೆಲಸನೇ ಆಗ್ತದೆ. ಹಾಗಾಗಿ ನನಗೆ ಮತ್ತೆ ಒಮ್ಮೆ ಮಾರುಕಟ್ಟೆಗೆ ಹೂ ಕಟ್ಟಿ ಕೊಟ್ಟ ನಂತರ ನಾನು ಯಾವುದೇ ಕಾರಣಕ್ಕೂ ಹೂ ಉಳಿದ ಹೂವನ್ನು ನಾನು ಕಟ್ಟುವುದೇ ಇಲ್ಲ. ಯಾರು ಏನು ಬೇಕಾದರೂ ಹೇಳಿ, ನನ್ನ ಹಸ್ಬೆಂಡ್ ಅಥವಾ ನಮ್ಮ ಮನೆಯಲ್ಲಿ ಅಲ್ಲಿ ಯಾರು ಏನು ಬೇಕಾದರೂ ಅನ್ನಲಿ, ನಾನು ಕಟ್ಟೋದಿಲ್ಲ. ಹೀಗೆ ಡೈರೆಕ್ಟಾಗಿ ಕೊಂಡೋಗಿ ದೇವರಿಗೆ ಹಾಕೋದು, ಅಥವಾ ಸೂಜಿ ದಾರದಲ್ಲಿ ನಾನು ಏನು ಹೇಳ್ತಾರೆ ಅದನ್ನು ಸೂಜಿಯಲ್ಲಿ ಪೋಣಿಸ್ತಾರೆ ನೋಡಿ, ಆ ರೀತಿ ಮಾಡೋದು. ಯಾವುದೇ ಕಾರಣಕ್ಕೂ ನಾನು ಈ ರೀತಿಯಾಗಿ ಕಟ್ಟಲಿಕ್ಕೆ ಹೋಗುವುದಿಲ್ಲ, ಅಷ್ಟು ನನಗೆ ಟಯರ್ಡಾಗಿ ಹೋಗ್ತದೆ. ಇದೇ ರೀತಿಯಾಗಿ ನಾನು ಮಾಡೋದು ಸ್ನೇಹಿತರೆ. ನೋಡು ಅದು ಹೇಗೆ ಮೆಥಡ್, ಅದು ನನಗೆ ವರ್ಕ್ ಆದರೆ ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೇನೆ. ನನಗೆ ಪುತ್ತೂರಿನ ಮೇಡಮ್ ಏನು ಕಳಿಸಿದ್ದಾರೆ ನೋಡಿ, ಅದು ನನಗೆ ವರ್ಕ್ ಆಯಿತು, ನನಗೆ ಅದು ಕರೆಕ್ಟಾಗಿ ಬರ್ತದೆ ಅನ್ನೋ ಹಾಗಿದ್ರೆ ನಾನು ವೀಡಿಯೋ ಮಾಡಿ ನಿಮಗೆ ಹೇಗೆ ಅಂತ ತಿಳಿಸ್ತೇನೆ. ಇಲ್ಲವಾದಲ್ಲಿ ನನಗೆ ಬಾರದೇ ಇದ್ದರೂ ಕೂಡ ನಿಮಗೆ ಅದೊಂದು ನನಗೆ ನಾನು ನಿಮಗೆ ವೀಡಿಯೋದಲ್ಲಿ ನೆಕ್ಸ್ಟ್ ಯಾವ ಯಾವತ್ತಾದರೂ ಒಂದನ್ನು ವೀಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ಇಲ್ಲಿ ನೋಡಿ ನೀಟಾಗಿ ಇಟ್ಟೆ. ಅಂದರೆ ಮಲ್ಲಿಗೆಯ ಮೇಲ್ಭಾಗವನ್ನು ಅಡಿಭಾಗಕ್ಕೆ ಮಾಡಬೇಕು, ಅಡಿಭಾಗವನ್ನು ಮೇಲ್ಭಾಗಕ್ಕೆ ಮಾಡಬೇಕು. ಆಗ ನಾವು ಚೆಂಡು ಮಾಡ್ತಾ ಹೋದಾಗ ಮೇಲ್ಭಾಗದ ಒಂದು ಮೇಲ್ಭಾಗ ಮಲ್ಲಿಗೆಯ ಚೆಂಡು ಮಾಡ್ತಾ ಮಾಡ್ತಾ ಹೋದಾಗ ಮೇಲ್ಭಾಗ ಮೇಲೇ ಬರ್ತದೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ನಾನು ಒಂದು ಚೆಂಡು ಮಾಡಿದೆ. ಹೇಗೆ ನೋಡಿ, ಒಂದು ಕೈ ಅಳತೆ ಮಾಡಿದೆ, ನಿಮಗೆ ತೋರಿಸಿದೆ. ನಮಗೆ ನಾನು ಕೊಡುವಂತಹ ಮಾರುಕಟ್ಟೆಯಲ್ಲಿ ಇದೇ ರೀತಿ ಇಡಲಿಕ್ಕೆ ಇದೇ ಮೆಥಡ್ ನನಗೆ ಹಾಗೇನೆ ಹೇಳಿದ್ದಾರೆ. ನಾನು ಏನು ಮಲ್ಲಿಗೆ ಹೂವನ್ನು ಮಾರುಕಟ್ಟೆಗೆ ಕೊಡ್ತಾ ಇದ್ದೇನೆ ನೋಡಿ, ಅಲ್ಲಿಂದ ಇಲ್ಲಿವರೆಗೆ ಇದೇ ರೀತಿ ಹೂವನ್ನು ಕೊಡ್ತಾ ಇದ್ದೇನೆ ನೋಡಿ. ನಾನಿಲ್ಲಿ ಕೌಂಟ್ ಮಾಡ್ತಾ ಇದ್ದೇನೆ. ನಾನು ಕೊಡುವಂತಹ ಮಾರುಕಟ್ಟೆಯಲ್ಲಿ ಒಂದು ಚೆಂಡಲ್ಲಿ ಎಷ್ಟು ಹೂವು ಇರ್ತದೆ ಅಂತ ಹೇಳಿದರೆ ತೊಂಬತ್ತು ಮಲ್ಲಿಗೆ ಇರ್ತದೆ, ಅಥವಾ ತೊಂಬತ್ತಾರು, ತೊಂಬತ್ತರಿಂದ ತೊಂಬತ್ತಾರರ ಒಳಗೆ ಮಲ್ಲಿಗೆ ಇರ್ತದೆ ಇಷ್ಟೇ. ಅದಕ್ಕಿಂತ ಹೆಚ್ಚು ಇರುವುದಿಲ್ಲ, ಅದಕ್ಕಿಂತ ಕಡಿಮೆಯೂ ಇರುವುದಿಲ್ಲ. ತೊಂಬತ್ತರಿಂದ ತೊಂಬತ್ತಾರರ ಒಳಗೆ ಇರ್ತದೆ ಒಂದು ಸುತ್ತಲ್ಲಿ. ಅದೇ ನಿಮಗೆ ಒಂದು ಸುತ್ತ ಹಾಗೇನೆ ಒಂದು ಸುತ್ತು, ಎರಡು ಸುತ್ತು, ಮೂರು ಸುತ್ತು, ಅಂದರೆ ಮೂರು ಸುತ್ತು ಅಂತ ಹೇಳಿದರೆ ಅರ್ಧ ಚೆಂಡು. ಹಾಗೇನೆ ನಾಲ್ಕು ಸುತ್ತು, ಐದು ಸುತ್ತು, ಆರು ಸುತ್ತು. ಆರನೇ ಸುತ್ತಲ್ಲಿ ನಮಗೆ ಸ್ಟಾಪ್. ಆರನೇ ಸುತ್ತಲ್ಲಿ ನಮಗೆ ಅಂದರೆ ಒಂದು ಚೆಂಡು, ಒಂದು ಚೆಂಡು ಅಂದರೆ ಆರು ಸುತ್ತು. ಈಗ ಹಾಗಾದರೆ ಒಂದು ಚೆಂಡಲ್ಲಿ ಎಷ್ಟು ಮಲ್ಲಿಗೆ ಕೂರ್ತದೆ ಅಂತ ಹೇಳಿದರೆ, ಒಂದು ಚೆಂಡಲ್ಲಿ ಸರಿಸುಮಾರು ಐನೂರ ನಲವತ್ತರಿಂದ ಐನೂರ ಎಪ್ಪತ್ತಾರರವರೆಗೆ ಮಲ್ಲಿಗೆ ಕೂರ್ತದೆ ಅಷ್ಟೇ. ಅದಕ್ಕಿಂತ ಹೆಚ್ಚು ಇಲ್ಲ, ಕಡಿಮೆ ಇಲ್ಲ. ಇದು ನಾನು ಕರೆಕ್ಟಾಗಿ ಲೆಕ್ಕ ಮಾಡಿ ಕೂಡ ನಾನು ನೋಡಿದ್ದೇನೆ. ಅಂದರೆ ಕೆಲವೊಂದು ಬಾರಿ ನನ್ನ ಒಂದು ಲೈನಲ್ಲಿ ತೊಂಬತ್ತು ಮಲ್ಲಿಗೆ ಕೂರ್ತದೆ, ಕೆಲವೊಂದು ಬಾರಿ ತೊಂಬತ್ತೈದು, ತೊಂಬತ್ತಾರು ಕೂರ್ತದೆ. ಅಂದರೆ ಈ ಹೊಸ ಹಗ್ಗ ಎಲ್ಲ ಇರ್ತದೆ ನೋಡಿ, ಆವಾಗ ಅದು ಸ್ವಲ್ಪ ತುಂಬ ಹತ್ತಿರ ಇರ್ತದೆ, ಈ ಸ್ವಲ್ಪ ಏನು ಅಂಟಂಟು ಥರ ಇರ್ತದೆ. ಆವಾಗ ನನಗೆ ಸ್ವಲ್ಪ ಹೂ ಜಾಸ್ತಿ ಹೋಗ್ತದೆ. ಅದು ಬಿಟ್ಟರೆ ನನ್ನ ಒಂದು ಲೈನಲ್ಲಿ ಇರುವಂಥ ಹೂ ತೊಂಬತ್ತೆ, ಅದಕ್ಕಿಂತ ಕಡಿಮೆ ಅಂತೂ ಇರೋದಿಲ್ಲ. ಆ ನೈಂಟಿ ಸಿಕ್ಸ್ಗಿಂತ ಜಾ ಹನ್ ನೂರು ಎಲ್ಲ ಹೋಗೋದೇ ಇಲ್ಲ ಸ್ನೇಹಿತರೆ. ಒಂದು ಸುತ್ತಲ್ಲಿ ಇಲ್ಲಿವರೆಗೆ ನಾನು ನೂರು ಇಡಲಿಲ್ಲ, ತೊಂಬತ್ತೈದು ಇಟ್ಟದ್ದುಂಟು. ನಾನು ಯಾವಾಗಲೂ ಕೌಂಟ್ ಮಾಡ್ತೇನೆ. ತೊಂಬತ್ತಿಟ್ಟದುಂಟು, ತೊಂಬತ್ತು ಉಂಟು, ತೊಂಬತ್ತೈದು ಉಂಟು, ತೊಂಬತ್ತಾರು, ಮ್ಯಾಕ್ಸಿಮಮ್ ತೊಂಬತ್ತಾರು, ಮಿನಿಮಮ್ ತೊಂಬತ್ತು ಒಂದು ಲೈನಲ್ಲಿ ಇಷ್ಟೇ, ಅದಕ್ಕಿಂತ ಜಾಸ್ತಿ ಇಲ್ಲ. ನನಗೆ ತುಂಬ ಜನ ಕಮೆಂಟ್ ಮಾಡಿ ಹೇಳಿದರು, ಮೇಡಮ್ ನಿಮ್ಮ ಮಾರುಕಟ್ಟೆಯಲ್ಲಿ ಆಗ್ಬೋದು, ನಮಗೆ ಒಂದು ಸುತ್ತಲ್ಲಿ ನೂರು ಮಲ್ಲಿಗೆ ಇಡಬೇಕು, ನೂರ ಇಪ್ಪತ್ತು ಇಡಬೇಕು. ನೂ ನನಗೊಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ನಮಗೆ ನೂರ ಮೂವತ್ತು ಇಡಬೇಕು ಅಂತ ಹೇಳಿ. ನನಗೆ ಶಾಕ್ ಆಯಿತು ಗೊತ್ತಾ, ಅಷ್ಟು ಎಂತ ಇಡೋದಲ್ಲ. ಇಷ್ಟೆಲ್ಲ ಹೂವೆಲ್ಲ ಕಟ್ಟಿದ ನಂತರ ಇಲ್ಲಿ ನಾನು ಬಾಳೆ ದಾರ, ಸಾರಿ ಬಾಳೆ ದಾರ ಅಲ್ಲ, ಬಾಳೆ ಎಲೆಯನ್ನು ಇಟ್ಟು ಅದರ ಮೇಲೆ ಹೂವನ್ನು ಇಟ್ಟೆ. ನೋಡಿ ಇಲ್ಲಿ ನಾನು ನೋಡಿ ನಾಲ್ಕು ಲೈನಲ್ಲಿ ಹೂವನ್ನು ಇಟ್ಟೆ. ನಾಲ್ಕು ಲೈನ್ ಅಂತ ಹೇಳಿದರೆ ಒಂದು ಚೆಂಡು. ಇದು ಇವತ್ತಿನ ವಿಡಿಯೋ, ಫ್ರೆಶ್ ವಿಡಿಯೋ ಸ್ನೇಹಿತರೆ. ಒಂದು ಅಟ್ಟಿ ಅಂದರೆ ನಾಲ್ಕು ಚೆಂಡು, ಆಮೇಲೆ ಇನ್ನೂ ಎರಡು ಚೆಂಡಿತ್ತು, ಅದರ ಮೇಲೆ ಇಟ್ಟು, ಅಂದರೆ ನಾಲ್ಕು ಚೆಂಡಿನ ಮೇಲೆ ಎರಡು ಚೆಂಡು ಇಟ್ಟು ಬಾಳೆ ಎಲೆಯನ್ನು ಆ ಹೂವಿನ ಜೊತೆ ಸುತ್ತಿ ಬಾಳೆ ಏನು ಬಾಳೆ ದಿಂಡಿನ ದಾರದಲ್ಲಿ ನಾಟ್ ಮಾಡಿ ಮಾರುಕಟ್ಟೆಗೆ ಕೊಡೋದು. ಇಷ್ಟು ಕಟ್ಟಿದ ನಂತರ ನಾನು ಫ್ರೆಶಪ್ ಆಗಿ ಹೊರಡಿ ನಾನೇ ಕೊಂಡೋಗಿ ಹೂವನ್ನು ಕೊಟ್ಟು ಬರುವುದು. ಅಲ್ಲಿಗೆ ನನ್ನ ಆ ದಿನದ ದಿನಚರಿ ಮುಗಿಯಿತು. ಮತ್ತು ಏನಿದ್ರು ಸಾಯಂಕಾಲದ ಹೊತ್ತಿಗೆ ಒಂದು ರೌಂಡ್ ಹೋಗಿ ಮಲ್ಲಿಗೆ ಗಿಡ ಹೇಗಿದೆ, ಏನು ಮಾಡಬೇಕು, ಗೊಬ್ಬರ ಬೇಕಾ ಬೇಡವಾ, ಟಾರಸಿ ಗುಡಿಸಬೇಕಾ, ಅದನ್ನೆಲ್ಲ ಸಾಯಂಕಾಲದ ಹೊತ್ತಿಗೆ ಹೋಗಿ ನಾನು ನೋಡೋದು. ಆಮೇಲೆ ಮಾರುಕಟ್ಟೆಗೆ ಕೊಟ್ಟ ನಂತರ ನಾನು ಯಾವುದೇ ಕಾರಣಕ್ಕೂ ಉಳಿದಂತಹ ಮಲ್ಲಿಗೆ ಹೂಗಳನ್ನು ನಾನು ಎಷ್ಟೇ ರಿಕ್ವೆಸ್ಟ್ ಮಾಡಿದರೂ ನಾನು ಹೂಗಳನ್ನು ಕಟ್ಟಲಿಕ್ಕೆ ಹೋಗುವುದಿಲ್ಲ. ಯಾಕಂತ ಹೇಳಿದರೆ ನಾನು ಅಷ್ಟು ಟಯರ್ಡಾಗಿ ಬಿಡ್ತೇನೆ. ನನಗೇನು ಗೊತ್ತಾ, ಇವಾಗ ಮಲ್ಲಿಗೆ ಹೂವನ್ನು ಕಟ್ಟಿ ಕಟ್ಟಿ ಹಾಗೆಯೇ ಅದರ ಪರಿಮಳವನ್ನು ತಕೊಂಡು ತಕೊಂಡು ಮಲ್ಲಿಗೆ ನನಗೆ ಪರಿಮಳನಿಗೆ ಗೊತ್ತಾಗೋದಿಲ್ಲ ಅಷ್ಟು. ನಾನು ನನಗೇನು ಇದಾಗ್ತದೆ, ಏನು ಮಲ್ಲಿಗೆ ಪರಿಮಳ ಬರುವುದಿಲ್ಲ ಅಂತ ಹೇಳಿದ ಹೇಳ್ತೇನೆ ನಾನು. ಬಟ್ ನಿಜವಾಗಿಯೂ ಪರಿಮಳ ಬರ್ತದೆ, ಬರುವುದಿಲ್ಲ ಅಂತ ಏನಿಲ್ಲ, ಒಳ್ಳೆ ಘಮ ಬರ್ತದೆ. ಅಂದರೆ ಡೈಲಿ ನಮ್ಮ ಮನೆಯಲ್ಲಿ ದೇವರಿಗೆ ಮಲ್ಲಿಗೆ ಹೂ ಇದ್ದೇ ಇರ್ತದೆ. ಅಂದರೆ ಒಂದು ಅರಳು ಹೂ ಇರ್ತದೆ, ಮತ್ತು ಎಕ್ಸ್ಟ್ರಾ ಉಳಿದಿರ್ತದೆ ನೋಡಿ, ಯಾವಾಗಲೂ ಇರ್ತದೆ ಒಂದು ಸುತ್ತು ಅರ್ಧ ಸುತ್ತು ಹಾಗೆಲ್ಲ. ಅದೆಲ್ಲ ನಾನು ದೇವರಿಗೆ ಹಾಕೋದು. ಅಂದರೆ ನಾನು ಕೊಡುವಂತಹ ಮಾರುಕಟ್ಟೆಯಲ್ಲಿ ಒಂದು ಸುತ್ತು ಮಲ್ಲಿಗೆ ಎರಡು ಸುತ್ತು ಮಲ್ಲಿಗೆ ಕೊಡುವಂತಿಲ್ಲ. ನನಗೆ ಏನೇ ಇದ್ದರೂ ಮೂರು ಸುತ್ತು ಅಥವಾ ಆರು ಸುತ್ತು. ಮೂರು ಸುತ್ತು ಅಂದರೆ ಅರ್ಧ ಚೆಂಡು, ಆರು ಸುತ್ತು ಅಂದರೆ ಒಂದು ಚೆಂಡು, ಹೀಗೇ ಕೊಡಬೇಕು. ಒಂದು ಅರ್ಧ ಚೆಂಡು, ಒಂದು ಚೆಂಡು, ಒಂದೂವರೆ ಚೆಂಡು, ಎರಡು ಚೆಂಡು, ಆ ರೀತಿ ಕೊಡಬೇಕು. ನನಗೆ ಇವಾಗ ನೋಡಿ ಒಂದು ಚೆಂಡು ಒಂದು ಸುತ್ತು ಹಾಗೆ ಕೊಡಲಿಕ್ಕಿಲ್ಲ. ಆ ಒಂದು ಸುತ್ತು ಉಳಿದರೆ ನನ್ನ ಮನೆಯಲ್ಲೇ ಇಡಬೇಕು ನಾನು. ನನಗೆ ಹಾಗೆಲ್ಲ ಮಾರುಕಟ್ಟೆಗೆ ಕೊಡಲಿಕ್ಕಿಲ್ಲ. ಏನಿದ್ರೂ ನಾನು ಅರ್ಧ ಚೆಂಡು ಅಥವಾ ಒಂದು ಚೆಂಡು ಇದೇ ಒಂದು ಲೈನಲ್ಲಿ ಹೋಗಬೇಕೇ ಹೊರತು. ಇವಾಗ ನೋಡಿ, ಒಂದು ನನ್ನ ಹತ್ರ ಒಂದು ಚೆಂಡು ಏನು ನಾಲ್ಕು ಸುತ್ತು ಉಂಟಂತ ಎನಿಸಿ, ನನಗೆ ನಾಲ್ಕು ಸುತ್ತು ಇಲ್ಲ, ಮೂರು ಸುತ್ತು ಕೊಟ್ಟು ಒಂದು ಸುತ್ತನ್ನು ನನ್ನ ಮನೆಯಲ್ಲೇ ಇಡಬೇಕು. ಹಾಗೆ ನನಗೆ ಸ್ನೇಹಿತರೆ, ಕೆಲವರಿಗೆ ಏನಂತ ಹೇಳಿದರೆ ಕೆಲವು ಮಾರುಕಟ್ಟೆಯಲ್ಲಿ ಒಂದು ಸುತ್ತು ಹೂ ಇದ್ದರೂ ತಗೊಳ್ತಾರೆ, ಅರ್ಧ ಸುತ್ತು ಹೂ ಇದ್ದರೂ ತಗೊಳ್ತಾರೆ. ನಮಗೆ ಹಾಗೆಲ್ಲ ಇಲ್ಲ. ನನಗೆ ನಾನು ಆಗ ಹೇಳಿದ ಹಾಗೇನೆ ಅರ್ಧ ಚೆಂಡು, ಒಂದು ಚೆಂಡು, ಒಂದೂವರೆ, ಎರಡು, ಎರಡೂವರೆ, ಅರ್ಧ ಚೆಂಡಿಗಿಂತ ಎಷ್ಟು ಮೇಲೆ ಇದ್ದರೂ ತಗೊಳ್ತಾರೆ. ಸುತ್ತು ಲೆಕ್ಕದಲ್ಲಿ ಅವರು ತಗೊಳ್ಳೋದಿಲ್ಲ. ಅದು ಒಂದು ನನಗೆ ಪ್ರಾಬ್ಲಮ್. ಯಾಕಂತ ಹೇಳಿದರೆ ಉಳಿದಂತಹ ಮಲ್ಲಿಗೆ ಒಮ್ಮೊಮ್ಮೆ ಎರಡು ಸುತ್ತು, ಎರಡೂವರೆ ಸುತ್ತು ಕೂಡ ನನಗೆ ಮಲ್ಲಿಗೆ ಉಳಿದದ್ದುಂಟು. ಅಂದರೆ ಅಲ್ಲಿ ಅರ್ಧ ಸುತ್ತು ಮಲ್ಲಿಗೆ ಕಡಿಮೆ ಆದರೂ ನಾನು ಮಲ್ ಮನೆಯಲ್ಲೇ ಇಡಬೇಕಾಗ್ತದೆ, ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಅದು ಒಂದು ನನಗೆ ಸಮಸ್ಯೆ ಬಿಟ್ಟರೆ ಬೇರೆ ಏನಿಲ್ಲ ಸ್ನೇಹಿತರೆ. ನನಗೆ ಬೇರೆ ಕಡೆದೆಲ್ಲ ಕೇಳುವಾಗ ನನಗೊಂದು ಲಾಸ್ಟ್ ಟೈಮ್ ಒಂದು ಕಾರ್ಕಳದ ಮೇಡಮ್ ಮೆಸೇಜ್ ಮಾಡಿದರು, ಮೇಡಮ್ ನಮಗೊಂದು ಲೈನಲ್ಲಿ ನೂರ ಇಪ್ಪತ್ತು ಹೂ ಇಡ್ಲಿಕ್ಕೆ ಅಂತ ಹೇಳಿ. ಒಬ್ಬ ಒಂದು ನೂರ ಇಪ್ಪತ್ತು ಅಂತ ಹೇಳಿದರೆ ಅರೌಂಡ್ ಒಂದು ಚೆಂಡಲ್ಲಿ ನಿಮಗೆ ಬರೋಬ್ಬರಿ ಏಳ್ನೂರೈವತ್ತು ಎಂಟುನೂರರವರೆಗೆ ಮಲ್ಲಿಗೆ ಕೂರುವುದಂತ ಹೇಳಿದರೆ ನನ್ನ ಪ್ರಕಾರ ಅದು ತುಂಬಾ ಜಾಸ್ತಿ ಆಯಿತು. ಅಷ್ಟು ನೀವು ಯಾವಾಗಲೂ ನೋಡಿ, ಯಾವತ್ತಾದರೂ ಒಂದು ಸಲ ನೀವು ಮಾರುಕಟ್ಟೆಯಿಂದ ಮಲ್ಲಿಗೆ ಹೂವನ್ನು ತಂದು ನೋಡಿ, ಅಷ್ಟು ಹೂವು ಖಂಡಿತವಾಗಿ ಇರುವುದಿಲ್ಲ. ನಾನೇನೀಗ ನೋಡಿ ನಾನು ಕೊಡ್ತೇನೆ ನೋಡಿ ಐನೂರ ಎಪ್ಪತ್ತಾರು, ಐನೂರ ನಲ್ವತ್ತರಿಂದ ಐನೂರ ಎಪ್ಪತ್ತಾರು ಕೊಡ್ತೇನೆ ನೋಡಿ, ಅಷ್ಟು ಹೂವು ಕೂಡ ಮಾರುಕಟ್ಟೆಯಿಂದ ನಾವು ತರುವಾಗ ಇರುವುದೇ ಇಲ್ಲ. ಬೇಕಿದ್ದರೆ ನೀವು ಒಂದು ಸಲ ನೀವು ಕ್ರಾಸ್ ಚೆಕ್ ಮಾಡಿ. ನಾನು ಒಂದು ಸಲ ನೋಡಿದ್ದೇನೆ ಸ್ನೇಹಿತರೆ, ಮಾರುಕಟ್ಟೆಯಿಂದ ತಂದು, ಅಂದರೆ ಫಸ್ಟ್ ಟೈಮೆಲ್ಲ ನಾನು ಮಲ್ಲಿಗೆ ಹೂವೆಲ್ಲ ಮಾಡುವಾಗ ನನಗೆ ವರ್ಷ ಇಡೀ ಹೂವು ಆಗ್ತಾ ಇರಲಿಲ್ಲ. ಈಗ ಆಗ್ತಾಯಿದೆ ಬಿಡಿ, ಪರವಾಗಿಲ್ಲ, ವರ್ಷ ಇಡೀ ನನಗೆ ಹೂವು ಆಗ್ತದೆ, ಪ್ರತಿನಿತ್ಯ ಹೂವು ಇದೆ. ಆವಾಗ ನಾನು ಒಂದು ಸಲ ನನಗೆ ಏನೋ ಒಂದು ಹೂ ಬೇಕಿತ್ತು, ನಾನು ಒಂದು ಚೆಂಡು ಮಲ್ಲಿಗೆ ತಂದೆ. ಬಟ್ ಬಿಡಿಸಿ ನೋಡುವಾಗ ಏನೂ ಇಲ್ಲ ಅದರಲ್ಲಿ. ನಾವು ಕೊಡುವಂತಹ ಒಂದು ಅದರಲ್ಲಿ ಬರೋಬ್ಬರಿ ಒಂದು ನಾನು ಕೊಡುವಂತ ಕೊಡೋದ್ರಲ್ಲಿ ಒಂದು ಕಾಲು ಭಾಗ ಆದರೂ ಅವ್ರು ತೆಗಿತಾರೆ ನನ್ನ ಪ್ರಕಾರ, ಜಾಸ್ತಿ ಇಲ್ಲ. ಬಟ್ ಬೇರೆ ಯಾರಿದ್ದಾರೆ ನೋಡಿ, ನೂರ ಇಪ್ಪತ್ತು, ನೂರ ಮೂವತ್ತು, ನೂರು ಎಲ್ಲ ಕೊಡ್ತಾರೆ ನೋಡಿ. ಅದು ನನ್ನ ಪ್ರಕಾರ ಕೇಳೋದಾದರೆ ಬರೋಬ್ಬರಿ ಅರ್ಧಕ್ಕೆ ಅರ್ಧ ಹೂ ತೆಗಿತಾರಂತ ನನಗೆ ಅನಿಸ್ತದೆ. ಯಾಕಂತೇಳಿದರೆ ಅಷ್ಟು ಒಂದು ಚೆಂಡಲ್ಲಿ ಏಳ್ನೂರು, ಆರುನೂರೈವತ್ತು, ಆರುನೂರು ಮಲ್ಲಿಗೆಲ್ಲ, ಆರುನೂರಾದರೂ ಬಿಡಿ ಅದೊಂದು ಲೆಕ್ಕ ಬೇರೆ, ಏಳ್ನೂರು ಎಂಟುನೂರು ನನಗೊಂದು ಕಮೆಂಟ್ ಬಂದಿದೆ, ನಾನು ಸಿಕ್ಕಿದರೆ ಅದರ ಸ್ಕ್ರೀನ್ಶಾಟ್ ನಿಮಗೆ ಹಾಕ್ತೇನೆ, ಈ ವಿಡಿಯೋದಲ್ಲಿ ಹಾಕ್ತೇನೆ, ಒಮ್ಮೆ ನೋಡಿ. ಸಿಕ್ಕಿದರೆ ನಾನು ಹಾಕ್ತೇನೆ, ಸಿಗದಿದ್ದರೆ ಬೇಜಾರು ಮಾಡಬೇಡಿ. ಬಟ್ ನನಗೆ ಅದು ಕೇಳಿ ಶಾಕ್ ಆಯಿತು. ನಾನು ಅದಕ್ಕೆ ಹೇಳೋದು, ನನಗೆ ಮೀನು ಆ ರೀತಿಯೆಲ್ಲ ಕೊಡಲಿಕ್ಕಿದ್ರೆ ನಾನು ಖಂಡಿತ ಮಲ್ಲಿಗೆ ಕೊಡ್ತಾ ಇರಲಿಲ್ಲ. ನಾವು ಕಷ್ಟಪಟ್ಟು ಅವರ ಹೊಟ್ಟೆ ತುಂಬಿಸಬೇಕಾ ಅಲ್ವಾ? ಯಾಕಂತ ಹೇಳಿದರೆ ಒಂದು ಮಲ್ಲಿಗೆ ಒಂದು ಸುತ್ತಲ್ಲಿ ಇಡೀ ಅಂತ ಹೇಳೋದಕ್ಕೊಂದು ಲಿಮಿಟ್ ಇರಬೇಕು. ಒಟ್ಟಾರೆಯಾಗಿ ಹೇಳಿದರೆ ಏನು ಫಲ ಹೇಳಿ? ಯಾಕಂತ ಹೇಳಿದರೆ ಆ ಮಲ್ಲಿಗೆ ಕೃಷಿ ಮಾಡಲಿಕ್ಕೆ ಎಷ್ಟು ಕಷ್ಟ ಇದೆ. ಗಿಡ ಬೆಳೆಸಬೇಕು, ಅದಕ್ಕೆ ಗೊಬ್ಬರ ಹಾಕಬೇಕು, ಹೂವು ಹಾಕಬೇಕು. ಅಬ್ಬಬ್ಬ ಅದರ ಕೆಲಸ ಎಲ್ಲ ನೋಡುವಾಗ ಹೊರಗಡೆ ಹೋಗಿ ದುಡಿಯುವಂತಾಗ್ತದೆ. ಆದರೆ ಆದಾಯ ನೋಡುವಾಗ ಹೊರಗಡೆ ಹೋಗಿ ದುಡಿಯುವುದಕ್ಕಿಂತ ಮಲ್ಲಿಗೆ ಕೃಷಿ ಆಗ್ಬೋದಂತ ಆಗ್ತದೆ. ಎರಡೂ ಇದೆ, ನಮ್ಮ ಕೈಯಲ್ಲೇ ಇದೆ, ಯಾವುದು ಬೇಕೋ ಅದು ನಾವು ಚಾಯ್ಸ್ ಮಾಡಬೇಕು ಅಷ್ಟೇ. ಬಟ್ ಅವರವರ ಲಕ್, ಹಾಗೆಯೇ ಒಂದೊಂದು ಕಡೆ ಒಂದೊಂದು ರೀತಿಯ ಮಾರುಕಟ್ಟೆ ಇರ್ತದೆ, ಏನು ಮಾಡಲಿಕ್ಕೂ ಆಗೋದಿಲ್ಲ. ಲಕ್ಲಿ ನಾನು ಲಕ್ಕಿ ಅಂತಲೇ ಹೇಳಬೇಕು. ಯಾಕಂತ ಹೇಳಿದರೆ ಅಷ್ಟು ಹೂ ಅಂದರೆ ಐನೂರ ತೊಂಬ ಸಾರಿ ಐನೂರ ಎಪ್ಪತ್ತೈದು ಇಡುವುದು ದೊಡ್ಡ ವಿಷಯ ಅಲ್ಲ. ಬಟ್ ಬೇರೆಯವರಿಗೆ ಕಂಪ್ಯಾರಿಟಿ ಮಾಡಿದರೆ, ನನಗೆ ಬಂದಂತಹ ಕಮೆಂಟಲ್ಲಿ ಕಂಪ್ಯಾರಿಟಿ ಮಾಡಿದರೆ ನನಗೇನೆ ಹೂ ಕಡಿಮೆ ಇಡಲಿಕ್ಕೆ. ನನಗೆ ಬೇರೆಯವರು, ನನ್ನ ಪರಿಚಯದವರು ಕೂಡ ಒಬ್ಬರು ಹೇಳಿದರು, ಮೇಡಮ್ ನಿಮಗೆ ಆಗ್ಬೋದು ಅಷ್ಟು ಕಡಿಮೆ ಹೂ ಇಡಲಿಕ್ಕೆ, ನಮಗೆ ಇಲ್ಲ, ನಮಗೆ ಜಾಸ್ತಿ ಇಡಲಿಕ್ಕೆ, ನಮ್ಮ ನಮಗೆ ಒಂದು ಸುತ್ತಲ್ಲಿ ನೂರ ಇಪ್ಪತ್ತು ಇಡಲಿಕ್ಕೆ ಅಂತ ಹೇಳಿದರು. ನೂರ ಇಪ್ಪತ್ತು ನೂರ ಮೂವತ್ತು ಇಟ್ಟರೆ ಒಂದು ಚೆಂಡಲ್ಲಿ ಎಷ್ಟಾಯಿತು, ಅದು ಬರೋಬ್ಬರಿ ಒಂದು ಅಟ್ಟಿ ಆಗುವಾಗ ಎಷ್ಟಾಯಿತು, ತುಂಬ ಜಾಸ್ತಿ ಆಯಿತಲ್ಲ. ಬಟ್ ನಮಗೆ ಒಂದು ಅಟ್ಟಿ ಅಂದರೆ ಎರಡು ಸಾವಿರದ ಮುನ್ನೂರು ಚಿಲ್ಲರೆ, ಅಂದರೆ ಮುನ್ನೂರ ನಾಲ್ಕು, ಎರಡು ಸಾವಿರದ ಮುನ್ನೂರು, ಮುನ್ನೂರ ಹತ್ತು ಆ ರೇಂಜಲ್ಲೇ ಇರ್ತದೆ. ಅದಕ್ಕಿಂತ ಜಾಸ್ತಿ ಏನು ಹೋಗೋದಿಲ್ಲ ಸ್ನೇಹಿತರೆ, ಇಷ್ಟೇ, ಇನ್ನೇನಿಲ್ಲ.
ನೀವು ಯಾವ ಮಾರುಕಟ್ಟೆಗೆ ಹೂ ಕೊಡ್ತೀರಿ, ಒಂದು ಸುತ್ತಲ್ಲಿ ಎಷ್ಟು ಹೂ ಇಡ್ತೀರಿ, ಒಂದು ಚೆಂಡಲ್ಲಿ ಎಷ್ಟು ಹೂ ಇಡ್ತೀರಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗೆಯೇ ನೀವು ಕೂಡ ಒಂದು ಸುತ್ತು ಎರಡು ಸುತ್ತು ಕೊಡ್ತೀರಾ ಅಂತ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆಯೇ ನನಗೆ ತುಂಬ ಜನ ಕೇಳಿದರು, ಮೇಡಮ್ ಮಳೆಗಾಲಕ್ಕೆ ನಾವು ಯಾವ ಗೊಬ್ಬರ ಹಾಕಬೇಕು ಅಂತ ಹೇಳಿ. ಖಂಡಿತ ನಾನು ನನ್ನ ಗಿಡಗಳಿಗೆ ಹಾಕ್ತೇನೆ. ಯಾವ ಗೊಬ್ಬರ ಅಂತ ಹೇಳಿ ನಾನು ವೀಡಿಯೋ ಮಾಡಿ ಅದರಲ್ಲಿ ನನಗೆ ಒಳ್ಳೆ ರಿಸಲ್ಟ್ ಬಂದರೆ ಮಾತ್ರ ನಿಮಗೆ ತಿಳಿಸ್ತೇನೆ. ಸುಮ್ಮನೆ ನಾನು ಹಾಕಿ ಅದರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿದರೆ ಖಂಡಿತವಾಗಿ ನಾನು ನಿಮಗೆ ತಿಳಿಸುತ್ತಿಲ್ಲ. ಸ್ವಲ್ಪ ಏನು ವೆಯ್ಟ್ ಮಾಡಿ ಸ್ನೇಹಿತರೆ. ಖಂಡಿತ ನನ್ನ ಗಿಡಗಳಿಗೆ ಹಾಕಿ ಒಂದು ಹದಿನೈದು ದಿನ ನಾನು ವೆಯ್ಟ್ ಮಾಡಿ ಗಿಡದಲ್ಲಿ ನನಗೆ ರಿಸಲ್ಟ್ ಬಂತಾ ಇಲ್ವಾ ಅಥವಾ ಗಿಡ ಡ್ಯಾಮೇಜ್ ಆಗಿದ್ದರೆ ಅಂತಹ ಗೊಬ್ಬರಗಳನ್ನೆಲ್ಲ ನಾನು ಸಜೆಸ್ಟ್ ಮಾಡುವುದಿಲ್ಲ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ಹೊಸ ಗೊಬ್ಬರ ಹಾಕುವ ಕಾರಣ ಅದರಲ್ಲಿ ನಾನು ನನ್ನ ಗಿಡದಲ್ಲಿ ಏನೆಲ್ಲ ವ್ಯತ್ಯಾಸ ಕಾಣ್ತೇನೆ ನೋಡಿ, ಆಮೇಲೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. I hope ನಿಮಗೆ ನನ್ನ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.